ದಿಂದ ಇಲ್ಲಿ ಬೆಳಗಾವ್ಗೆ ಬಂದ್ವಿ ರೀ. ಬೆಳಗಾವದಿಂದ ನಾ ನೆಕ್ಸ್ಟ್ ಪಾರಿಶ್ವಾಡಕ್ ಹೊಂಟಿದ್ನಿ. ಬಿಡಿ ಬಸ್ ಹತ್ತುವಾಗ ಹಿಂದ್ಗಡೆ ಹಾಕಿರೋ ಬ್ಯಾಗ್ ದಿಂದ ಜೀಪ್ ಓಪನ್ ಮಾಡಿ ನಂದು ಸೈಡ್ ಬ್ಯಾಗ್ ತಕೊಂಡಿದ್ರು. ಅದ್ರೊಳಗೆ ನಂದು ಕ್ಯಾಶು, ಆಮೇಲೆ ತಾಳಿ ಇತ್ತು, ಮೂರ್ ತೊಲೆ ಮೇಲೆ ಗಂಟನ್ ಇತ್ತು. ಆಮೇಲೆ ಪೊಲೀಸರವರಿಗೆ, ಆಮೇಲೆ ಕಂಡಕ್ಟರ್ ಸರ್ ಕರ್ಕೊಂಡು ನಾವು ಪೊಲೀಸ್ ಅವರಿಗೆ ಕಂಪ್ಲೇಂಟ್ ಮಾಡಿದ್ವಿ ರೀ. ಪೊಲೀಸರ್ ಸರ್ಚ್ ಮಾಡುವಾಗ ಯಾರೋ ಕಿಟಕಿಯಿಂದ ಗಂಟನಷ್ಟ ಒಗ್ದಿದಾರ್ರಿ. ಇವಾಗ ನಮಗ್ ಸಿಕ್ಕಿರೋದು ಗಂಟನಷ್ಟ ರೀ. ಇನ್ನ ನನ್ ಪರ್ಸ್ ಸಿಕ್ಕಿಲ್ಲ. ಆಮೇಲೆ ಪರ್ಸ್ ಒಳಗ ನನ್ ಕ್ಯಾಶ್ ಐತಿ, ಕ್ಯಾಶು ಸಿಕ್ಕಿಲ್ಲ. ಆಮೇಲೆ ಡಬ್ಬಿ ಅಟ್ಟು ಸಿಕ್ಕೈತ್ರಿ ಈಗ ಅದ ತಾಳಿ ಇಟ್ಟಿದ್ದು. ಇನ್ನು ನಮ್ಗ ಪರ್ಸು ಸಿಕ್ಕಿಲ್ಲ, ಕ್ಯಾಶು ಸಿಕ್ಕಿಲ್ಲ. ಅದನ್ನ ಎನ್ಕ್ವೈರಿ ಮಾಡತ್ತಾರ. ಕ್ಯಾಶು ಐದ್ ಸಾವಿರ ಮೇಲೆ ಐತ್ರಿ.
ಮೇಡಮ್, ಯಾರಂತ ಏನಾದ್ರು ಗೊತ್ತಾಯ್ತಾ? ಪೊಲೀಸರೆಲ್ಲ ಬಂದಿದ್ರು?
ಇಲ್ಲ ಸರ್, ಹತ್ತೋ ಗಡಿಬಿಡಿ ನಮಗೂ ಗೊತ್ತಾಗಿಲ್ಲ ಯಾರಿದ್ರು. ನಾನು ಅಷ್ಟೊಂದು ಅಬ್ಸರ್ವ್ ಮಾಡಿಲ್ರಿ ಸರ್. ಅಂದ್ರೆ ನಾನು ಎರಡು ಮಕ್ಳು ಇದ್ವಲ್ಲ, ತಗೊಂಡ್ ಹತ್ತೋದ್ರಲ್ಲಿ ನಾನು ಅಬ್ಸರ್ವ್ ಮಾಡಿಲ್ಲ ಸರ್. ಅವ್ರು ಎನ್ಕ್ವೈರಿ ಮಾಡ್ತಿದಾರೆ, ಮುಂದಿಂದ ಅವ್ರು.
ಎಲ್ಲ ಬಸ್ನಲ್ಲೇ ಇತ್ತು.
ಹಾ, ಬಸ್ ಅಲ್ಲಿ. ಹಾ, ಅವ್ರು ಬಂದ್ ಎನ್ಕ್ವೈರಿ ಮಾಡಿದ ನಂತರ ಬಸ್ಸಿನ ಗಾಲಿ ಪಕ್ಕ ಸಿಕ್ಕೈತ್ರಿ. ನಮ್ಮ ಹೆಸರು ಅಕ್ಷತಾ ಬಸವರಾಜ್ ಕುಂಬ್ಳೆ.